ಪ್ರೀತಮ್ ಅಷ್ಟೇ ಅಲ್ಲ, ಬೆಂಬಲಿಗರು ಪ್ರಜ್ವಲ್ಗೆ ಚೋಕ್ ಕೊಡ್ತಿದ್ದಾರೆ. ಶ್ರೇಯಸ್ ಜೊತೆ ಫೋಟೋ ವೈರಲ್ ವಿಚಾರಕ್ಕೆ ಸಿಕ್ತು ಕ್ಲಾರಿಟಿ. ಪ್ರಜ್ವಲ್ ಉರ್ಸೋದಕ್ಕೋಸ್ಕರ ಚೋಕ್ ಕೊಟ್ಟಿದ್ದು ಅಷ್ಟೇ. ನಮ್ಮ ಬ್ಲಡ್ ಕೊಯ್ದ್ರು ಜೆಡಿಎಸ್ ಬಿಜೆಪಿ ಎರಡೇ ಇರೋದು. ಇವತ್ತು ದೇವಸ್ಥಾನದಲ್ಲಿ ಹುಣ್ಣಿಮೆ ಪೂಜೆ ಇತ್ತು. ಆ ಸಮಯದಲ್ಲಿ ಶ್ರೇಯಸ್ ದೇವಸ್ಥಾನಕ್ಕೆ ಬಂದ್ರು. ಆಗ ಫೋಟೋ ತೆಗೆದು ಕಾಂಗ್ರೆಸ್ ಸೇರ್ಪಡೆ ಅಂತ ಹಾಕಿದ್ದಾರೆ. ಉದ್ದೂರು ಪುರುಷೋತ್ತಮ್ ಸ್ನೇಹಿತ ಗೋಪಾಲ್ ಚಿನ್ನೇನಹಳ್ಳಿ ಸ್ಪಷ್ಟನೆ. ಬಾಳ್ಳುಪೇಟೆ ರೋಹಿತ್ ಎಂಬುವವರ ಜೊತೆ ಮಾಹಿತಿ ಹಂಚಿಕೊಂಡ ಗೋಪಾಲ್. ಹಾಸನ ಲೋಕಸಭಾ ಚುನಾವಣಾ ಪ್ರಚಾರದಿಂದ ಅಂತರ ಕಾಯ್ದುಕೊಂಡಿರುವ ಬಿಜೆಪಿ ನಾಯಕ ಪ್ರೀತಂ ಗೌಡ ನಡೆ ಈಗ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದೆ ಅಂತಾನೆ ಹೇಳ್ಬೋದು. ಬೆಳಗ್ಗೆ ತಾನೇ ಕೈ ಅಭ್ಯರ್ಥಿ ಪರ ಪ್ರೀತಂ ಗೌಡ ಪ್ರಚಾರ ಮಾಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಿತ್ತು. ಶ್ರೇಯಸ್ಗೆ ಪ್ರೀತಂ ಬೆಂಬಲಿಗರು ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಕೆಲವು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ವು. ಆದರೆ ಇದೆಲ್ಲ ಸುಳ್ಳು ಸುದ್ದಿ ಅಂತ ಗೋಪಾಲ್ ಚಿನ್ನೇನಹಳ್ಳಿ ಸ್ಪಷ್ಟನೆ ನೀಡಿದ್ದಾರೆ. ಇದೆಲ್ಲ ಬರೀ ಚೋಕ್ ಅಷ್ಟೇ, ಅದು ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ಗೆ ನಾವೆಲ್ಲ ಚೋಕ್ ಕೊಟ್ಟಿದ್ದೀವಿ ಅಷ್ಟೇ. PRAJWAL REVANNA ಅವರಿಗೆ ಉರ್ಸೋದಕ್ಕೋಸ್ಕರ ಈ ರೀತಿ ಗಿಮಿಕ್ ಮಾಡಿದ್ವು ನಾವೆಲ್ಲ ಸೇರ್ಕೊಂಡು ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮ ಬ್ಲಡ್ ಕೊಯ್ದ್ರು ಜೆಡಿಎಸ್ ಬಿಜೆಪಿ ಎರಡೇ ಇರೋದು. ಇವತ್ತು ದೇವಸ್ಥಾನದಲ್ಲಿ ಹುಣ್ಣಿಮೆ ಪೂಜೆ ಇತ್ತು. ಈ ವೇಳೆ ಕೈ ಅಭ್ಯರ್ಥಿ ಶ್ರೇಯಸ್ ಕೂಡ ದೇವಸ್ಥಾನಕ್ಕೆ ಬಂದಿದ್ರು. ಆಗ ಫೋಟೋ ತೆಗೆಸ್ಕೊಂಡು ಕಾಂಗ್ರೆಸ್ ಸೇರ್ಪಡೆ ಅಂತ ಹಾಕಿದ್ವಿ ಅಷ್ಟೇ ಅಂತ ಉದ್ದೂರು ಪುರುಷೋತ್ತಮ್ ಸ್ನೇಹಿತ ಗೋಪಾಲ್ ಚಿನ್ನೇನಹಳ್ಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಮೂಲಕ ಹಾಸನದಲ್ಲಿ ಬಿಜೆಪಿ ಬೆಂಬಲಿಗರು, ಅದರಲ್ಲೂ ಪ್ರೀತಂ ಗೌಡ ಬೆಂಬಲಿಗರು PRAJWAL REVANNA ಅವರಿಗೆ ಏಪ್ರಿಲ್ ಫೂಲ್ ಮಾಡಿದ್ದೀವಿ, ಚೋಕ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಉರ್ಸೋಕ್ಕೋಸ್ಕರ ಇವತ್ತು ಸುಮ್ಮನೆ ಒಂದು ಚೋಕ್ ಕೊಟ್ಟಿರೋದು ಅಷ್ಟೇ ಅವ್ರಿಗೆ. ಅದೇನಾಯ್ತು, ಯಾರೋ ಫೇಸ್ಬುಕ್ ವಾಟ್ಸಪ್ಪು ಟಿವಿಗೆಲ್ಲ ಕೂಡ ಅದು ದೊಡ್ಡ ಹೊಸಿ ಹೆಚ್ಚು ಕಡಿಮೆ ಒಂದು 150 ಜನ ಫೋನ್ ಮಾಡಿದ್ದಾರೆ.
ಸೊ ನಾವು ಅದಕ್ಕೆ ಶಾಕ್ ಆದಪ್ಪ, ಇವ್ರಿಗೆ ಏನು ಬಂತು ಕಾಂಗ್ರೆಸ್ಗೆ ಹೋಗಿ ಅಂತವ.
ಇಲ್ಲ ಇಲ್ಲ, ಅದು ಅವರಿಗೆ ಇದು ಉರ್ಸೋಕ್ಕೋಸ್ಕರ ಸುಮ್ಮನೆ ಇದು ಮಾಡಿದ್ದಾರೆ ಹೈಲೈಟ್. ಸರ್, ನಮ್ಮ ಬ್ಲಡ್ಡಲ್ಲಿ ಕುಯ್ರು ಎರಡೇ ಇರೋದು, ಇಲ್ಲ BJP ಇಲ್ಲ JDS sir.
ಹಾಂ ಹಾಂ
ನೀವು ಅವರು ನಮ್ಮ ಉದ್ದಕ್ಕೆ ದುಡ್ಡು ತಂದು ಸುರಿದ್ರು ನಾವು ಅದಕ್ಕೆ ಹೋಗಾರಲ್ಲ ನಾವು.
ಹಾಂ. ಹಂಗಾಗಿ ಯೋಚನೆ ಮಾಡಿದೆ, ಯಾಕಪ್ಪ ಇವ್ರು ಕಾಂಗ್ರೆಸ್ ಹೋಗ್ಬಿಟ್ರೆ, ಏನು ಕತೆ, ಏನಾಯ್ತು ಇವ್ರಿಗೆ ಫೇಸ್ಬುಕ್.
ಇಲ್ಲ ಇಲ್ಲ, ಅಲ್ಲಿದ್ದಾರೆ ನೋಡಿ ಎಲ್ಲ ಪುರ್ಷಿ ಪ್ರತಿಯೊಬ್ಬರು ಇದ್ದಾರೆ.
ಹಾಂ
ಸುಮ್ಮನೆ ಅವ್ರಿಗೆ ಬೇರೆ ಯಾರಿಗೂ ಇದು ಮಾಡೋಕ್ಕೆ ಹೋಗಿರೋದು.
ಹಾಂ.
ನೋಡಿದ್ರಾ, ಎಲ್ಲರೂ ಇದ್ದಾರೆ,
ಮಲ್ಲೇಶಣ್ಣು ಐತೆ ಅಲ್ಲೇ ವೀರಪುರ.
ಎಲ್ಲರೂ ಇದ್ದಾರೆ. ಅದೇ ಹೇಳ್ತಲ್ಲ, ಇವತ್ತು ಕರೆಕ್ಟಾಗಿ ಹುಣ್ಣಿಮೆ ಪೂಜೆ ಇವತ್ತು ದೇವಸ್ಥಾನದಲ್ಲಿ.
ಹಾಂ.
ಆ ಟೈಮ್ ಕರೆಕ್ಟಾಗಿ ಬಂದರು ಅವರು.
ಓ, ಇವತ್ತು ದೇವಸ್ಥಾನಕ್ಕೆ ಹೋದಾಗ ಆಕಸ್ಮಿಕವಾಗಿ ಭೇಟಿಯಾಗಿರೋದು ಅದು.
ಹೌದು, ಖಂಡಿತ 100%.
ಆಕಸ್ಮಿಕವಾಗಿ ಭೇಟಿಯಾಗಿರೋದು, ಫೋಟೋ ತೆಗೆದು ಕಾಂಗ್ರೆಸ್ ಸೇರ್ಪಡೆ ಅಂತ ಹಾಕಿದ್ದಾರೆ.
ಹ್ಞೂ, ಆ ಥರ ಹಾಕಿದ್ದಾರೆ. ಅದು ಯಾರು ಎಲ್ಲ ಅವ್ರು ಒಂದು ಮೈಕ ಒಂದು ಮಾತಾಡಲಿಲ್ಲ, ಒಂದು ಸ್ಟೇಟ್ಮೆಂಟ್ ಕೊಡಲಿಲ್ಲ ಅವರೇ, ಯಾವುದು ಕೊಟ್ಟು.
ಯಾರು? ಹಾಂ ಹಾಂ ಹಾಂ.
ಹಾಂ,
ಸುಮ್ಮನೆ ಒಂದು ಪ್ರಚಾರ ಮಾಡ್ಲಾ, ಹಿಂಗೆ ಯಾರು ಹೋಗಿಲ್ಲ ಅತ್ಲಾಗೆ ಅಂತ.
ಅದಕ್ಕೇನು ಆಗುತ್ತೆ, ಅದೇನು ತಲೆ ಕೆಡ್ಸ್ಕೊಬೇಡಿ, ಅದೇನು ಆಗಲ್ಲ.
ಹಾಂ, ಸುಮ್ಮನೆ ನಮಗೆ ಮೈನಸ್ ಕಾರಣ ಅದು.
ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ.
ಏನು ಗೊತ್ತಾ, ಮಾತು ಮಾತಲ್ಲಿ ಹಿಂಗೆ ಹೋದ್ರೆ ಏನಾಗುತ್ತೆ, ಅವ್ರಿಗೆ ನಾವು ಹೈಪ್ ಮಾಡ್ಕೊಟ್ಟಂಗೆ ಆಗ್ಬಿಡುತ್ತೆ.
ಹೌದು ಹೌದು, ಖಂಡಿತ.
ನಾವು ನಮ್ಮ ಓಟ್ಗಳನ್ನ ನಾವೇ ಕಳ್ಕೊಂಡಂಗೆ ಆಗ್ತದೆ. ಇವ್ರು ಇವರೇ ಹೋಗಾರೆ ನಮ್ದೇನು ನಮ್ದೇನು ಅಂತ ಆಮೇಲೆ ಕೆಲವರು.
ಇಲ್ಲ ಇಲ್ಲ ಇಲ್ಲ, ಗಾಡ್ ಪ್ರಾಮಿಸ್, ಯಾವುದೇ ಕಾರಣಕ್ಕೂ ನಾವು ಚೇಂಜ್ ಆಗಲ್ಲ ಬಿಡಿ.
ಹಾಂ, ಹಂಗಾಗಿ ತಲೆ ಬಿಸಿ ಆಗಿದೆ ಈಗ. ನಮ್ಮಲ್ಲಿ ಏನೇ ಇರಲಿ, ನಾವು ನೋಡ್ತಿರೋದು ಈಗ ಮೋದಿಯವ್ರ ಮುಖನ ಅಲ್ವಾ?
ಹೌದು ಹೌದು ಹೌದು, ಖಂಡಿತ.
ಹಾಂ, ಹಂಗಾಗಿ ದಯಮಾಡಿ ಯಾರೂ ಮನ ಇದು ಮಾಡ್ಕೊಂಡು ಹೋಗ್ಬೇಡಿ ಕಣ್ರಣ್ಣ.
ಹೌದು, ಇಲ್ಲ ಇಲ್ಲ, ಖಂಡಿತ ಖಂಡಿತ ಇಲ್ಲ ರೈತರೇ, ಯಾವುದೇ ಕಾರಣಕ್ಕೂ ಇಲ್ಲ.
ನಾವು ನಿಮ್ಮ ಸ್ನೇಹಿತರಾಗಿ.
ನಾವು ಯಾವ ಹೇಳ್ತಲ್ವಾ, ನಮ್ಮ ನನ್ನ ಮಕ್ಕಳು ಯಾವುದೇ ಕಾರಣಕ್ಕೂ ನಾವು ಚೇಂಜ್ ಆಗಲ್ಲ ಕಣ್ರಿ,
ಹ್ಞೂ ಹ್ಞೂ ಏನೋ ಒಂದು ವಿಶ್ವಾಸದಲ್ಲಿ ನಮ್ಮ ರೋಹಿತ್ ಅವರೆಲ್ಲ ಒಂದು ವಿಶ್ವಾಸದಲ್ಲಿ ಹೇಳ್ತಿದ್ದಾರೆ, ಸ್ನೇಹಿತರು ಅಂತ ಹೇಳ್ತಿರೋ.
ಆಯಿತಾ? ನಾವು ಯಾವುದೇ ಕಾರಣಕ್ಕೂ ಹಂಗಂತಲ್ಲ, ನಾವು ಹೋಗೋದ್ರೆ ಯಾವತ್ತೂ ಯಾವುದೇ ಕಾರಣಕ್ಕೂ ಹೋಗಲ್ಲ ನಾವು.
ಹ್ಞೂ ನಾವು ನಿಮ್ಮ ಸ್ನೇಹಿತರಾಗಿ ಹೇಳ್ತಾ ಇದ್ದೀವಿ.
ಖಂಡಿತ ಖಂಡಿತ, ಇಲ್ಲ ಇಲ್ಲ ಬಿಡಿ, ಅವೆಲ್ಲ ಇಲ್ಲ.
ಒಂದು
ನಮ್ಮ ಗ್ರೂಪಲ್ಲಿ ಯಾರು ಹೋಗಲ್ಲ, ಅದು ಹೇಳ್ತಲ್ಲ ನಿಮಗೆ, ಯಾರಿಗೋ ಒಂದು ಇದಕ್ಕೋಸ್ಕರ ಸುಮ್ಮನೆ ಇದು ಮಾಡಿರೋದನ್ನು.
ಏನೋ ಒಂದು ಈ ಬಾಳೆಪೇಟೆ ರೋಹಿತ್ ಮೇಲಾರ ಅಭಿಮಾನ ಇರಲಿ ನಿಮ್ಗೆ, ಯಾರ ಮೇಲೆ ದ್ವೇಷ ಇಲ್ಲ ಅಂದ್ರೆ.
ಖಂಡಿತ, ಓಕೆ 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 okay, ಹಾಂ, ಖಂಡಿತ.
ಹಾಂ ಅಂತ ಒಂದು ಅಭಿಮಾನಕ್ಕಾಗಿ ನೀವು ನಮ್ಗಳ ವಿಶ್ವಾಸದಲ್ಲಿ ಇರಿ ಅಣ್ಣ.
ಸರಿ ಅಣ್ಣ, ಆಯ್ತು ಆಯ್ತು ಆಯ್ತು, ಓಕೆ, ಖಂಡಿತ ಖಂಡಿತ ಅಣ್ಣ.
ಹಾಂ ಹಾಂ, ದಯಮಾಡಿ. ಹಾಂ, JDS BJP ಒಗ್ಗಟ್ಟಾಗಿರೋಣ, ಮೋದಿ ಅವ್ರನ್ನ ಪ್ರಧಾನಿ ಮಾಡೋಣ.
okay ಓಕೆ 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 ಅಣ್ಣ, ಓಕೆ ಓಕೆ.
ಓಕೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.